ಭೂಮಿ ಭೂಮಿ ಹುಣ್ಣಿಮೆ ಇನ್ನೊಂದು ತುಂಬ ವಿಶೇಷ ಅಂತಂದ್ರೆ ಅವಳು ತಾಯಿಗೆ ಪೂಜೆ ಮಾಡೋದು ಬೆಳಗಿನ ಜಾವ ಒಂದು ಐದೂವರೆ ಒಳಗಡೆ ಪೂಜೆ ಮುಗ್ದಿರಬೇಕು ಅನ್ನೋ ಸಂಪ್ರದಾಯ ಇದೆ. ಅವರು ರಾತ್ರಿ ಹಿಂದಿನ ದಿನ ರಾತ್ರಿ ಎಲ್ಲ ಥರ ಥರದ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಈ ಈ ಭೂಮಿ ಹುಣ್ಣಿಮೆನಲ್ಲಿ ಬಯಲುಸೀಮೆನಲ್ಲೇ ಒಂದು ರೀತಿನಲ್ಲಿ ಅಡುಗೆ, ಮತ್ತು ಇದು ಮಲೆನಾಡಲ್ಲೇ ಒಂದು ರೀತಿ ಅಡುಗೆ. ಮಲೆ ವಿಚಿತ್ರ ಅಂದರೆ ತುಂಬ. ಮತ್ತು ಇನ್ನೊಂದು ತುಂಬ ವಿಶೇಷ ಅಂದರೆ ಇಲ್ಲಿ ಇಲಿಗಳಿಗೂ ಎಡೆ ಹಾಕ್ತಾರಂತೆ. ಇಲಿಗಳು ದವಸ ಧಾನ್ಯಗಳನ್ನು ಬಂದು ತಿಂತಾವಲ್ವ, ಕಾಳು ಕಡಿಯೆಲ್ಲ ತಿಂತವೆ, ಆ ಗಿಡಗಳನ್ನು ಕಟ್ ಮಾಡಿಬಿಡ್ತವೆ, ಆಮೇಲೆ ಆ ಫಲಗಳನ್ನು ತಿಂತವೆ. ಅದಕ್ಕೆ ಆ ಥರ ಆಗಬಾರ್ದು ಅಂತ ಹೇಳಿ ಒಂದು ಇಲಿಗೂ ಸಹ ಒಂದು ಎಡೆ ಹಾಕುವ ಪದ್ಧತಿ ಇದೆಯಂತೆ. ಅದೇ ರೀತಿ ಭೂಮಿ ತಾಯಿಗೂ ಸಹ ಬಯಕೆ ಅನ್ನೋದಿರುತ್ತೆ. ಆ ಬಯಕೆನ ನಾವು ಈಗ ತೀರಿಸ್ಬೇಕು ಅಂತ ಹೇಳಿ ರೈತರು ಈ ಸಮಯವನ್ನು ಅವಳ ಸೀಮಂತದ ದಿನವನ್ನಾಗಿ ಆಚರಿಸ್ತಾರೆ. ವಿಧ ವಿಧವಾದ ಅಡುಗೆಗಳನ್ನ ಮಾಡಿಕೊಂಡು ಹೋಗಿ ಅಲ್ಲಿ ಚರಗ ಅನ್ನೋ ಹೆಸರಿನಲ್ಲಿ ಆ ಭೂಮಿಗೆ ಹಾಕಿ ಬರ್ತಾರೆ. ಪುಟ್ಟಿಯನ್ನು ಸಗಣಿ ಹಾಕಿ ಸಾರಿಸಿ ಆಮೇಲೆ ಅದಕ್ಕೆ ಕೆಮ್ಮಣ್ಣೆಲ್ಲ ಹಚ್ಚಿಬಿಟ್ಟು ಒಣಗಿಸಿ ಈ ಸುಣ್ಣದಿಂದ ನೀರು ಮಾಡಿಬಿಟ್ಟು ಅದ್ರ ಮೇಲೆ ಚಿತ್ರ ಚಿತ್ತಾರಗಳನ್ನು ಬಿಡಿಸ್ತಾರೆ, ರಂಗವಲ್ಲಿಗಳನ್ನು ಬಿಡಿಸ್ತಾರೆ. ಅದು ತುಂಬ ಸುಂದರ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ ನಮ್ಮಮ್ಮ ನಮ್ಮಮ್ಮ, ಈ ಹುಗ್ಗಿ ತಂದವಳಾರಮ್ಮ ಭೂಮಿ ತಾಯಮ್ಮ, ಈ ಅಂಬಲಿ ತಂದವಳಾರಮ್ಮ ನಮ್ಮಮ್ಮ ನಮ್ಮಮ್ಮ, ಈ ಓಕುಳಿ ತಂದವಳಾರಮ್ಮ ಭೂಮಿ ತಾಯಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನೂ ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ಭೂಮಿ ತಾಯಮ್ಮ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಭೂಮಿ ಹುಣ್ಣಿಮೆ ಅಥವಾ ಶೀಗಿ ಹುಣ್ಣಿಮೆಯ ಶುಭಾಶಯಗಳು. ಈ ಶೀಗಿ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಭೂಮಿ ತಾಯಿ ಈಗ ಗರ್ಭ ಧರಿಸಿರ್ತಾಳೆ, ಅವಳಿಗೆ ಸೀಮಂತ ಮಾಡಬೇಕು. ಫಲವನ್ನು ಒತ್ತು ಫಸಲನ್ನು ಒತ್ತು ತನ್ನ ತೆನೆಯಲ್ಲಿ ಹಾಲನ್ನು ತುಂಬಿಕೊಂಡು ನಳನಳಿಸ್ತಾ ಇರ್ತಾಳೆ. ಈಗ ಅವಳಿಗೆ ಗರ್ಭಿಣಿ ಅಂತ ಹೇಳಿ ಹೇಳ್ತೀವಿ. ಈ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಆಕೆಗೆ ಅವಳ ಇಷ್ಟಪಡುವಂತಹ ಎಲ್ಲ ಆಹಾರಗಳನ್ನು ಆಕೆಗೆ ಉಣಿಸಿ ಅವಳಿಗೆ ಅಲಂಕಾರ ಮಾಡಿ ನಾವು ಅವಳನ್ನು ಸೀಮಂತ ಮಾಡುವ ವಿಶೇಷತೆಯೇ ಭೂಮಿ ಹುಣ್ಣಿಮೆಯ ವಿಶೇಷತೆ. ನಮ್ಮ ಮಲೆನಾಡಿನಲ್ಲಿ ಈ ಭೂಮಿ ಹುಣ್ಣಿಮೆ ಹೇಗೆ ಮಾಡ್ತಾರೆ, ಆಚರಣೆ ಹೇಗೆ, ಸಂಪ್ರದಾಯ ಹೇಗೆ, ವಿಶೇಷತೆ ಹೇಗೆ ಅಂತೇಳಿ ನನ್ನ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ.
ಫಸ ನಾವು ಬೆಳೆದ ನಾವು ಬಿತ್ತಿದಂಥ ಬೀಜ ಗಿಡವಾಗಿ ಈಗ ಫಲ ಕೊಡುವಂಥ ಸಮಯ ಈ.
ಈ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಪ್ರಕೃತಿ ಚೇತನವಾದದ್ದು. ಈ ಪ್ರಕೃತಿಯಲ್ಲಿ ಹೆಣ್ಣಿಗೆ ಅತ್ಯಂತ ಮಹತ್ವವಾದ ಸ್ಥಾನ ಇದೆ. ಕಾರಣ ಇಷ್ಟೇ, ಹೆಣ್ಣು ಸಹನಾಮೂರ್ತಿ, ಕರುಣಾಮಯಿ, ತ್ಯಾಗಮೂರ್ತಿ. ಅಷ್ಟೇ ಅಲ್ಲದೆ ಮುಖ್ಯವಾಗಿ ತನ್ನ ಗರ್ಭದ ಗರ್ಭದಲ್ಲಿ ಇನ್ನೊಂದು ಜೀವವನ್ನು ಹೊತ್ತು ಹೆತ್ತು ವಂಶವನ್ನು ಬೆಳೆಸ್ತಾಳಲ್ವಾ, ಹಾಗೆ ನಮ್ಮ ಭೂಮಿ ತಾಯಿ ಸಹ ತನ್ನ ಒಡಲಲ್ಲಿ ಫಲಸ ಫಸಲುಗಳನ್ನು, ಫಸಲು ತುಂಬಿದ ಕಾಳುಗಳನ್ನು ಹೊತ್ತು ನಿಂತಿರುವಂಥ ಸಮಯ ಇದು. ಈ ಸಮಯವನ್ನು ಅವಳು ಗರ್ಭ ಧರಿಸಿದ್ದಾಳೆ, ಅಂದರೆ ಗರ್ಭಿಣಿ ಅಂತ ಹೇಳಿ ನಾವು ಅವಳಿಗೆ ಈ ಭೂಮಿ ಹುಣ್ಣಿಮೆ ದಿನದಲ್ಲಿ ಅವಳಿಗೆ ಇಷ್ಟವಾದ ಆಹಾರಗಳನ್ನು ಉಣಬಡಿಸುವುದೇ. ಅಂದರೆ ನಾವು ಈ ಮನುಷ್ಯರಿಗೆ ಹೇಗೆ, ಹೆಣ್ಣಿಗೆ ಹೇಗೆ ಗರ್ಭ ಧರಿಸಿದಾಳೆ ಅಂತ ಸೀಮಂತ ಅಂತ ಮಾಡ್ತೀವೋ ಹಾಗೆ ನಮ್ಮ ಭೂಮಿ ತಾಯಿಗೆ ಸೀಮಂತವನ್ನು ಮಾಡುವ ದಿನವೇ ಭೂಮಿ ಹುಣ್ ಹುಣ್ಣಿಮೆ ಅಥವಾ ಶೀಗಿ ಹುಣ್ಣಿಮೆ ಅಂತ ಹೇಳಿ ಇದಕ್ಕೆ ಕರಿತೀವಿ ನಾವು. ಫ್ರೆಂಡ್ಸ್, ಈ ಮಾಸ ಆಶ್ವಯುಜ ಮಾಸ. ಇವಾಗ ಏನಂದರೆ ನಮ್ಮ ಇಡೀ ಭೂಮಂಡಲ, ಈ ಪ್ರಕೃತಿ ಮಾತೆಯೇ ಈ ಮುಂಗಾರು ಮಳೆಯಿಂದ ಹಚ್ಚ ಹಸಿರಾಗಿ ನಳನಳಿಸ್ತಾ ಇರುವಂಥ ಕಾಲ. ಈಗ ಈ ಅತ್ಯಂತ ಈ ಸುನ್ ಪ್ರಕೃತಿಯಲ್ಲಿ ಅತ್ಯಂತ ಸುಂದರವಾದ ಕಾಲವೇ ಈ ಈ ಕಾಲ. ಯಾಕೆಂದರೆ ಮುಂಗಾರು ಮಳೆ ಕಳೀತು, ಇನ್ನು ಹಿಂಗಾರು ಬಂದಿಲ್ಲ. ಆ ಬಂದರೆ ಬರೋದ್ರಲ್ಲಿ ಇವಳು ಒಂದು ಮಧ್ಯಕಾಲದಲ್ಲಿ ತುಂಬ ಸುಂದರವಾಗಿ ಕಾಣ್ತಾಳೆ ನಮ್ಮ ಭೂಮಾತೆ. ಅಂದರೆ ಕಾರಣ ಇಷ್ಟೇ, ಫಸಲುಗಳೆಲ್ಲ ಫಲ ಹೊತ್ತಿ ನಿಂತಿರ್ತವೆ ಅಂತ ಹೇಳಿ. ಎಲ್ಲ ಫಸ ನಾವು ಬೆಳೆದ, ನಾವು ಬಿತ್ತಿದಂಥ ಬೀಜ ಗಿಡವಾಗಿ ಈಗ ಫಲ ಕೊಡುವಂಥ ಸಮಯ. ಈಗ ಭೂಮಿ ತಾಯಿಯನ್ನ ನಾವೇನು ಮಾಡ್ತೀವಿ, ಈಗ ಗರ್ಭಿಣಿ ಅಂತ ಹೇಳಿ ಅವಳಿಗೆ ಸೀಮಂತ ಮಾಡುವ ಕಾಲ ಇದು. ಈ ಸಮಯದಲ್ಲಿ ನಾವು ಹೇಗೆ ಮನುಷ್ಯರಿಗೆ ಅವ್ರು ಇಷ್ಟಪಟ್ಟಂಥ ಆಹಾರಗಳನ್ನು ಅವರಿಗೆ ಮಾಡಿ ಉಣಬಡಿಸ್ತೀವಲ್ವ, ಅವ್ರಿಗೆ ಅವ್ರು ಇಷ್ಟಪಟ್ಟಂಥ ಅಥವಾ ಅವರಿಗೆ ಒಳ್ಳೊಳ್ಳೆ ಆಹಾರವನ್ನು ನಾವು ಕೊಡ್ತೀವಿ, ಮತ್ತು ಅವ್ರ ಅವ್ರ ಬಯಕೆನೂ ಸಹ ತೀರಿಸ್ತೀವಿ. ಅವ್ರು ನಂಗೆ ಅದು ಅದು ತಿನ್ನಬೇಕಾಗಿದೆ, ಇದು ತಿನ್ಬೇಕನ್ಸುತ್ತೆ ಅಂತ. ಅದೇ ರೀತಿ ಭೂಮಿ ತಾಯಿಗೂ ಸಹ ಬಯಕೆ ಅನ್ನೋದಿರುತ್ತೆ. ಆ ಬಯಕೆನ ನಾವು ಈಗ ತೀರಿಸ್ಬೇಕು ಅಂತ ಹೇಳಿ ರೈತರು ಈ ಸಮಯವನ್ನು ಅವಳ ಸೀಮಂತದ ದಿನವನ್ನಾಗಿ ಆಚರಿಸ್ತಾರೆ.
ಅವಳ ಸೀಮಂತ ದಿನವನ್ನಾಗಿ ಆಚರಿಸಿ ಆ ತಾಯಿ ಏನೇನು ಬಯಸ್ತಾಳೋ, ಮನುಷ್ಯ ಒಬ್ಬರು ಹೇಗೆ ಬಯಸ್ತಾರೋ ಆ ಥರ ಅವಳಿಗೂ ಬಯಕೆ ಇರುತ್ತೆ ಅಂತ ಹೇಳಿ ಅವಳಿಗೆ ವಿಧ ವಿಧವಾದ ಅಡುಗೆಗಳನ್ನ ಮಾಡಿಕೊಂಡು ಹೋಗಿ ಅಲ್ಲಿ ಚರಗ ಅನ್ನೋ ಹೆಸರಿನಲ್ಲಿ ಆ ಭೂಮಿಗೆ ಹಾಕಿ ಬರ್ತಾರೆ. ಅದನ್ನು ಈ ದಿನದ ಭೂಮಿ ಹುಣ್ಣಿಮೆ ಹಬ್ಬದ ವಿಶೇಷ. ಅದು ಈ ಚರಗ ತಗೊಂಡು ಹೋಗೋದು ಸುಮ್ಮನೆ ತಗೊಂಡೋಗಲ್ಲ ಫ್ರೆಂಡ್ಸ್, ಅದಕ್ಕೆ ಅಂತಲೇ ಒಂದು ಹೊಸದಾದ ಬುಟ್ಟಿ ತರ್ತಾರೆ. ಆ ಪುಟ್ಟಿಯನ್ನು ಸಗಣಿ ಹಾಕಿ ಸಾರಿಸಿ ಆಮೇಲೆ ಅದಕ್ಕೆ ಕೆಮ್ಮಣ್ಣೆಲ್ಲ ಹಚ್ಚಿಬಿಟ್ಟು ಒಣಗಿಸಿ ಈ ಸುಣ್ಣದಿಂದ ನೀರು ಮಾಡಿಬಿಟ್ಟು ಅದ್ರ ಮೇಲೆ ಚಿತ್ರ ಚಿತ್ತಾರಗಳನ್ನು ಬಿಡಿಸ್ತಾರೆ, ರಂಗವಲ್ಲಿಗಳನ್ನು ಬಿಡಿಸ್ತಾರೆ. ಅದು ತುಂಬ ಸುಂದರವಾಗಿ ಕಾಣೋ ರೀತಿ ಚಿತ್ರಗಳನ್ನು ಬರೆಸ್ತಾರೆ. ಒಂದೊಂದು ಹೂವು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆ ಪುಟ್ಟಿ ಮೇಲೆ ಚಿತ್ರಗಳನ್ನು ಬಿಡಿಸ್ತಾರೆ. ಆ ಪುಟ್ಟಿಗೆ ಭೂಮಣ್ಣಿ ಅಂತ ಕರೀತಾರೆ. ಈ ಭೂಮಣ್ಣಿನೇ ತುಂಬ ವಿಶೇಷವಾಗಿದ್ದು ಭೂಮಿ ಹುಣ್ಣಿಮೆಗೆ. ಮಾಮೂಲಿ ನಾವು ಅಂತ ಪುಟ್ ಬುಟ್ಟಿ, ನಾ ನಾರಿನ ಪುಟ್ಟಿ, ಬೇಸನ್ ಇದ್ರಲ್ಲಿ ನಾವು ಪೂಜೆಗೆ ತುಂಬ್ಕೊಂಡು ಹೋಗ್ತೀವಲ್ಲ, ಆ ಥರ ಅಲ್ಲ. ಈ ಅವರಿಗೆ ಭೂಮಿ ಹುಣ್ಣಿಮೆಗೆ ಈ ಭೂಮಣ್ಣಿ ತುಂಬ ವಿಶೇಷವಾಗಿದ್ದು. ಅದಕ್ಕೋಸ್ಕರನೇ ಹದಿನೈದು ದಿನದ ಮುಂಚೆನೇ ಆ ಪುಟ್ಟಿ ಮನೆಗೆ ತಂದು ಅದನ್ನು ಸಗಣಿ, ಹಸುವಿನ ಸಗಣಿನಲ್ಲಿ ಸಾರಿಸ್ಬಿಟ್ಟು ಒಣಗಿಸಿ ಮತ್ತು ಕೆಮ್ಮಣ್ಣಂತ ಹಚ್ಚಿ ಆಮೇಲೆ ಅದಕ್ಕೆ ಸುಣ್ಣವನ್ನು ನೀರು ಮಾಡಿಕೊಂಡು ಚಿತ್ತಾರಗಳನ್ನು, ತುಂಬ ಸುಂದರವಾದ ಚಿತ್ರಗಳನ್ನು ಬಿಡಿಸಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಆಮೇಲೆ ಅದು ಹೊಲಕ್ಕೆ ತಗೊಂಡುವಾಗ ಅದರಲ್ಲೇ ಪೂಜೆ ಸಾಮಾನು ಮತ್ತು ಆ ಭೂತಾಯಿಗೆ ಹಾಕುವ ಊಟ ಎಲ್ಲ ಅದರಲ್ಲೇ ತುಂಬಿಕೊಂಡು ಹೋಗೋದು ಅವ್ರ ಪದ್ಧತಿ. ಮತ್ತು ಭೂಮಿ ಭೂಮಿ ಹುಣ್ಣಿಮೆ ಇನ್ನೊಂದು ತುಂಬ ವಿಶೇಷ ಅಂತಂದ್ರೆ, ಅವಳು ತಾಯಿಗೆ ಪೂಜೆ ಮಾಡೋದು ಬೆಳಗಿನ ಜಾವ ಒಂದು ಐದೂವರೆ ಒಳಗಡೆ ಪೂಜೆ ಮುಗ್ದಿರಬೇಕು ಅನ್ನೋ ಸಂಪ್ರದಾಯ ಇದೆ. ಅವರು ರಾತ್ರಿ ಹಿಂದಿನ ದಿನ ರಾತ್ರಿ ಎಲ್ಲ ಥರಥರದ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಈ ಈ ಭೂಮಿ ಹುಣ್ಣಿಮೆನಲ್ಲಿ ಬಯಲುಸೀಮೆನಲ್ಲೇ ಒಂದು ರೀತಿನಲ್ಲಿ ಅಡುಗೆ, ಮತ್ತು ಇದು ಮಲೆನಾಡಲ್ಲೇ ಒಂದು ರೀತಿ ಅಡುಗೆ. ಮಲೆನಾಡಿನಲ್ಲಿ ಈ ಕಡುಬುಗಳು ತುಂಬ ಫೇಮಸ್ಸು. ಕೊಟ್ಟೆ ಕಡುಬು, ಹಲಸಿನ ಕಡುಬುಗಳು, ಆಮೇಲೆ ಈ ಪರಂಗಿ ಕಡುಬುಗಳು, ಚಿನ್ನಿಕಾಯಿ ಕಡುಬು ಅಂತ ಹೇಳ್ತಾರಲ್ಲ ಅದು ವಿಚಿತ್ರ. ಅಂದರೆ ತುಂಬ ಥರ ಕಡುಬುಗಳನ್ನು ಮಾಡ್ತಾರೆ. ಮತ್ತು ರೊಟ್ಟಿ, ಪಾಯಸ, ಕರ್ಗಡುಬು, ಮತ್ತು ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಒಂದು ಪಲ್ಯ ಮಾಡ್ತಾರೆ. ಮತ್ತು ಎಲ್ಲ ರೀತಿಯ ಸೊಪ್ಪು, ಪ್ರತಿಯೊಂದು ರೀತಿಯ ಸೊಪ್ಪು ಹಿಂದಿನ ದಿನನೇ ಹೊಲಕ್ಕೆ ಹೋಗಿ ಆರ್ ಆರಿಸ್ಕೊಂಡು ಬರ್ತಾರೆ. ಭೂಮಿ ಹುಣ್ಣಿಮೆಗೆ ಅಂತಲೇ ಹೊಲಕ್ಕೆ ಹೋಗ್ಬಿಟ್ಟು ಎಲ್ಲ ರೀತಿಯ ಸೊಪ್ಪು, ಪ್ರತಿ ಒಂದು ಇಂಥ ಸೊಪ್ಪು ಬಿಡಲ್ಲ ಅನ್ನಂಗಿಲ್ಲ, ಎಲ್ಲ ಸೊಪ್ಪನ್ನು ತಂದು ಅದನ್ನು ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾರೆ. ಎಲ್ಲ ರೀತಿಯ ತರಕಾರಿನೂ ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾರೆ. ಅದನ್ನು ರಾತ್ರಿ ಎಲ್ಲ ಅಡುಗೆ ಮಾಡಿಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊಲಕ್ಕೆ ಹೋಗ್ತಾರೆ. ಹೊಲಕ್ಕೆ ಹೋಗಿ ಆ ಬನ್ನಿ ಮರ ಇದ್ದರೆ ಅದಕ್ಕೆ ಅಲಂಕಾರ ಮಾಡಿ ಪೂಜಿಸ್ತಾರೆ. ಇಲ್ಲ ಅಂದರೆ ಬನ್ನಿ ಮರ ಇಲ್ಲದವರು ಆ ಗಿಡಗಳನ್ನೇ ನಾಲ್ಕು ಕಡೆಗೆ ಕಟ್ಬಿಟ್ಟು ಅದನ್ನೇ ತಾಯಿ ಅಂತ ಹೇಳಿ ಅಲ್ಲಿ ಕಳಸ ಹೂಡಿ ಪೂಜೆ ಮಾಡಿ ಚಪ್ರ ಎಲ್ಲ ಕಟ್ಟಿ ಚಪ್ರಕ್ಕೆ ಅಲಂಕಾರ ಮಾಡಿ ನೈವೇದ್ಯ ಮಾಡ್ತಾರೆ. ಮತ್ತು ಈ ಎಲ್ಲ ಥರದ ಸೊಪ್ಪು ಪಲ್ಯಗಳನ್ನು ಕಲಿಸ್ಬಿಟ್ಟು ಅನ್ನದಲ್ಲಿ ಕಲಸಿ ಚರಗ ಅಂತ ಹೇಳಿ ಅವ್ರು ತಂದಿರೋ ಎಲ್ಲ ಅಡುಗೆನೂ ಕಲ್ಸ್ ಕಲಿಸ್ಬಿಟ್ಟು ತಾಯಿಗೆ ಊಟ ಅಂತೇಳಿ ಚರಗ ಅಂತ ಹೇಳಿಬಿಟ್ಟು ಇಡೀ ಭೂಮಿಗೆಲ್ಲ ಹಾಕ್ತಾರೆ. ಆ ಭೂಮಿಗೆಲ್ಲನೂ ಅದು ಅವಳಿಗೆ ಊಟ ಮಾಡಿಸ್ದಂಗೆ ಅದು. ಮತ್ತು ಇನ್ನೊಂದು ತುಂಬ ವಿಶೇಷ ಅಂದರೆ ಇಲ್ಲಿ ಇಲಿಗಳಿಗೂ ಎಡೆ ಹಾಕ್ತಾರಂತೆ. ಇಲಿಗಳು ದವಸ ಧಾನ್ಯಗಳನ್ನು ಬಂದು ತಿಂತಾವಲ್ವ, ಕಾಳು ಕಡಿಯೆಲ್ಲ ತಿಂತವೆ, ಆ ಗಿಡಗಳನ್ನು ಕಟ್ ಮಾಡಿಬಿಡ್ತವೆ, ಆಮೇಲೆ ಆ ಫಲಗಳನ್ನು ತಿಂತವೆ. ಅದಕ್ಕೆ ಆ ಥರ ಆಗಬಾರ್ದು ಅಂತ ಹೇಳಿ ಒಂದು ಇಲಿಗೂ ಸಹ ಒಂದು ಎಡೆ ಹಾಕುವ ಪದ್ಧತಿ ಇದೆಯಂತೆ. ಬೆಳಗಿನ ಜಾವ ಇನ್ನೊಂದು ವಿಶೇಷ ಅಂತಂದರೆ ಅವರು ಬೆಳಗ್ಗೆ ಬೆಳಗಿನ ಬೆಳಗಿನ ಫಸ್ಟ್ ಕಾಗೆ ಕೂಗುತ್ತಲ್ಲ, ಆ ಕೂಗುವ ಕಾಗೆ ಅಡ್ಡ ಎದುರುಗಡೆ ಬರಬಾರ್ದು ಅಂತೇಳಿ ಅಷ್ಟರೊಳಗಡೆನೆ ಪೂಜೆ ಮುಗಿಸಿ ತಾಯಿಗೆ ಎಡೆ ಹಾಕಿ ಮನೆಗೆ ಸೇರುವಂಥ ಒಂದು ಪದ್ಧತಿ ಇಲ್ಲಿ ತುಂಬ ಇದೆ. ಮನೆಗೆ ಬಂದ್ಬಿಟ್ಟು ಎಲ್ಲರೂ ಸೇರಿ ಆ ಒಂದು ಅಡುಗೆಗಳನ್ನು ಊಟ ಮಾಡುವಂಥ ಪದ್ಧತಿ. ಇನ್ನು ಬಯಲುಸೀಮೆಗೆ ಹೋದರೆ ಬಯಲುಸೀಮೆ ಅಡುಗೆಗಳೇ ಬೇರೆ. ಅಲ್ಲಿ ಎಳ್ಳು ಹಚ್ಚಿದ ಸಜ್ಜೆ ರೊಟ್ಟಿ ಇರುತ್ತೆ, ಹುರಿಯಕ್ಕಿ ಇರುತ್ತೆ, ಕರ್ಜಿಕಾಯಿ ಇರುತ್ತೆ, ಶೇಂಗಾ ಹೋಳಿಗೆ ಇರುತ್ತೆ, ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಹಲ್ಸ್ ಅಗಸೆ ಹಿಂಡಿ, ಮತ್ತು ಕರಿ ಬುತ್ತಿ ಅಂತ ಮಾಡ್ತಾರೆ, ಬಿಳಿ ಬುತ್ತಿ ಅಂತ ಮಾಡ್ತಾರೆ, ಪುಂಡಿ ಪಲ್ಯ ಅಂತ ಮಾಡ್ತಾರೆ. ಹೀಗೆ ಆಯಾ ಪ್ರದೇಶಕ್ಕೆ ತಕ್ಕಂಗೆ ಬೆಳೆದಂಥ ಒಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ತಾಯಿಗೆ ಚರಗ ಅಂತ ಚೆಲ್ತಾರೆ. ಇದು ಇಲ್ಲಿನ ಒಂದು ಪದ್ಧತಿ. ಆಮೇಲೆ ಕೆಲವರು ಅಡಿಕೆ ಮರಕ್ಕೆ ಸೀರೆ ಉಡಿಸಿ ಅದಕ್ಕೆ ಮುಖವಾಡ ಹಾಕಿ ಒಂದು ಹೆಣ್ಣಿಗೆ ಅಲಂಕಾರ ಮಾಡಿದ ರೀತಿಯಲ್ಲಿ ಎಲ್ಲ ಒಡವೆಗಳನ್ನೆಲ್ಲ ಹಾಕಿ ಕಾಲುಂಗುರ ಇಡ್ತಾರೆ, ತಾಳಿ ಹಾಕ್ತಾರೆ. ಪ್ರತಿಯೊಂದು ಒಂದು ಹೆಣ್ಣಿಗೆ ಏನು ಅಲಂಕಾರ ಮಾಡ್ತಾರೆ ಅಷ್ಟು ಅಲಂಕಾರ ಮಾಡಿ ಆ ತಾಯಿನ ಒಂದು ಸೀ ಅವಳು ಒಂದು ಸೀಮಂತದಲ್ಲಿ ಕೂತಿರ್ತಾಳೆ ಅಲ್ವಾ ಮನುಷ್ಯಳು, ಆ ಥರ ಅದನ್ನು ಅಲ್ಲಿ ನಿಲ್ಲಿಸ್ತಾರೆ ರೀತಿಯಲ್ಲಿ ಒಂದು ಏನು ಒಂದು ಸೀಮಂತಕ್ಕೆ ಸಂಪ್ರದಾಯ ಮಾಡ್ತಾರೆ ಅಷ್ಟು ಸಂಪ್ರದಾಯ ಮಾಡ್ತಾರೆ. ಇದು ಒಂದು ವಿಶೇಷ.
ಸ್ನೇಹಿತರೆ, ನಮ್ಮ ಮಲೆನಾಡಿನ ಭೂಮಿ ಹುಣ್ಣಿಮೆ ನಿಮಗೆ ಹೇಗನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ತುಂಬ thanks.